ಸಾಮಾನ್ಯವಾಗಿ ಊರಮ್ಮನ ಹಬ್ಬದಲ್ಲಿ ಕುಸ್ತಿ ಟಗರುಗಳ ಕಾಳಗ, ಇತರೆ ಆಟೋಟ ಸ್ಪರ್ಧೆಗಳು ಇರಲೇಬೇಕು. ಇದರಲ್ಲಿ ಜಟ್ಟಿಗಳ ನಡುವಿನ ಕುಸ್ತಿ ಹೇಗೋ ಹಾಗೆ ಈ ಕೊಬ್ಬಿದ ಕುರಿಗಳ ಕದನ ನೋಡುಗರ ಮೈನವಿರೇಳಿಸುತ್ತದೆ. ನೆರೆದವರು ಟಗರುಗಳ ಕದನ ನೋಡಿ ಶಿಳ್ಳೆ, ಚಪ್ಪಾಳೆ, ಕೇಕೆ ಹಾಕಿ ಟಗರುಗಳಲ್ಲಿ ರಣೋತ್ಸಾಹ ಎಬ್ಬಿಸುತ್ತಾರೆ.
ಭದ್ರಾವತಿ ಬಂಡಾರಳ್ಳಿ ಕೆಂಚರಾಯ ಅಂತರ್ಘಟ್ಟಮ್ಮ ಮರಿ.
ಟಗರುಗಳ ಕೋಡುಗಳನ್ನು ಹಿಡಿದು ಹುರಿದುಂಬಿಸಿ ಎದುರಾಳಿ ಟಗರಿಗೆ ಉಡಾಯಿಸುವ, ಮಣಿಸುವ ದೃಶ್ಯ ನೋಡುವುದೇ ಒಂದು ರೋಮಾಂಚನ. ಇದು ಭದ್ರಾವತಿ ತಾಲೂಕಿನ ಸಿದ್ದಾಪುರ ಹೊಸ ಹೊಸೂರು ತಾಂಡದಲ್ಲಿ ಸಂತ ಸೇವಾಲಾಲ್ ಜಯಂತಿ ನಿಮಿತ್ತ ಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ಟಗರು ಕಾಳಗ ಸ್ಪರ್ಧೆ ಅದ್ದೂರಿಯಾಗಿ ನಡೆಯಿತು. ಇಲ್ಲಿನ ಟಗರು ಕಾಳಗ ನೋಡಲು ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಆಗಮಿಸಿದ್ದರು. ಕುರಿ ಕಾಳಗದಲ್ಲಿ ಕುರಿಗಳನ್ನು ಐದು ವಿಭಾಗಗಳಾಗಿ ಮಾಡಲಾಗಿತ್ತು. ಹಲ್ಲು ಬಾರದ ಕುರಿಗಳನ್ನು ಮರಿ ಕುರಿಗಳೆಂದು, ಅನಂತರ ಎರಡು ಹಲ್ಲಿನ, ನಾಲ್ಕು ಹಲ್ಲಿನ, ಆರು ಹಲ್ಲಿನ ಮತ್ತು ಎಂಟು ಹಲ್ಲಿನ ಕುರಿಗಳನ್ನು ವಿಭಾಗಿಸಲಾಯಿತು. ಮರಿ ಕುರಿಗಳ ಕಾಳಗದಲ್ಲಿ ಮೂವತ್ತೆರಡು ಕುರಿಗಳು ಭಾಗವಹಿಸಿ ಧೂಳು ಹಾರಿಸಿದವು. ಆನಂತರ ಎರಡು ಎರಡು ಹಲ್ಲಿನ ಕುರಿ ವಿಭಾಗದಲ್ಲಿ ತೊಂಬತ್ತೆಂಟು ಕುರಿಗಳು ಭಾಗಿಯಾಗಿದ್ದವು.
ಶ್ರೀ ಸೇವಾಲಾಲ್ ಮರಿಯಮ್ಮ ಸೇವಾ ಸಮಿತಿ ಇವರ ವತಿಯಿಂದ ರಾಜ್ಯ ಮಟ್ಟದ ಭಾರೀ ಟಗರಿನ ಕಾಳಗ ಆಯೋಜನೆ ಮಾಡಿದ್ವಿ ಮಾಡಿದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಸಹಕಾರವನ್ನು ಶ್ರೀಯುತ ಬಿ ಕೆ ಸಂಗಮೇಶ್ವರ್ ಭದ್ರಾವತಿ ಶಾಸಕರು ಹಾಗೂ B K Gane B S Ganesh future M L A ಅಂತ ಪ್ರಖ್ಯಾತಿ ಪಡೆದಿರೋರು ಹಾಗೂ ಸೈಯದ್ ರಿಯಾಜಣ್ಣ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಇವರು ಭಾರಿ ಸಹಕಾರ ಕೊಟ್ಟಿದ್ದಾರೆ. ಈ ಒಂದು ಟಗರು ಕಾಳಗಕ್ಕೆ ಶಿವಮೊಗ್ಗ, ಚಿತ್ರದುರ್ಗ, ಹೊಳಲ್ಕೆರೆ ಹಾಗೂ ಈ ಕಡೆ ಹೊಳೆಹೊನ್ನೂರು, ಕೈಮರ, ಶಿಕಾರಿಪುರ, ಸಾಗರದಿಂದ ಅತ್ಯುತ್ತಮವಾದ ಆಟದ ಟಗರುಗಳು ನಾಲ್ಕಲ್ಲು, ಆರಲ್ಲು, ಎಂಟಲ್ಲಿನ ಮರಿಗಳು ಬರ್ತಿದ್ದಾವೆ. ಹಾಗೂ ನಮ್ಮ ಎಲ್ಲ ಯುವ ಮುಖಂಡರು ಈ ಒಂದು ಟಗರಿನ ಕಾಳಕ್ಕೆ ಅತ್ಯುತ್ತಮವಾಗಿ ಸಹಕಾರ ನೀಡ್ತಿದ್ದಾರೆ. ನಮ್ಮ ಸಿದ್ದಾಪುರ ತಾಂಡ ಹೊಸೂರು ಗ್ರಾಮಸ್ಥರು ಈ ಒಂದು ಕಾಳಗಕ್ಕೆ ಅತಿ ಹೆಚ್ಚಿನ ಸಹಕಾರ ನೀಡಿ ಯಶಸ್ವಿಗೊಳಿಸಲು ಅವ್ರು ಭಾರಿ ಸಹಕಾರ ಮಾಡಿದಾರಂತ ತಮ್ಮಲ್ಲೆಲ್ಲರಿಗೂ ಕೇಳಿ ಒಂದು ಧನ್ಯವಾದ ಹೇಳ್ತೀವಿ.
ಎಷ್ಟು ಟಗರು ಬಂದಿದ್ದಾವೆ?
ಸುಮಾರು ಈ ಒಂದು ಕಾಳಗಕ್ಕೆ ಒಂದು ಐವತ್ತರಿಂದ ಎಂಬತ್ತು ಟಗರುಗಳು ಬಂದಿದ್ದಾವೆ. ಎಲ್ಲ ಟಗರು ಮಾಲೀಕರಿಗೂ ಹಾಗೂ ಟಗರು ಪ್ರೇಮಿಗಳಿಗೂ ಈ ಒಂದು ಪ್ರೈಸಸ್ಸು ಮರಿ ಕುರಿಗೆ ನಾಲ್ಕನೇ ಹಲ್ಲು ಟಗರಿಗೆ ಹದಿನೆಂಟು ಸಾವಿರ ಪ್ರಥಮ ಬಹುಮಾನ, ಎಂಟು ಸಾವಿರ ದ್ವಿತೀಯ ಬಹುಮಾನ ಇದೆ.
ಪ್ರೈಸಸ್ ಪ್ರೈಸಸ್ ಹೇಳಿ.
ಹಾಗೂ ಆರು ಹಲ್ಲಿನ ಮರಿಗೆ ಇಪ್ಪ ಇಪ್ಪತ್ತು ಸಾವಿರ ಪ್ರಥಮ, ಹತ್ತು ಹತ್ತು ಸಾವಿರ ದ್ವಿತೀಯ ಹಾಗೂ ಮೂರನೇ ತೃತೀಯಕ್ಕೆ ಟ್ರೋಫಿ ಇದೆ. ಹಾಗೂ ಎಂಟನೇ ಹಲ್ಲಿನ ಟಗರಿಗೆ ಮೂವತ್ತು ಸಾವಿರ ಪ್ರಥಮ ಬಹುಮಾನ, ಹದಿನೈದು ಸಾವಿರ ದ್ವಿತೀಯ ಬಹುಮಾನ ಹಾಗೂ ತೃತೀಯ ಬಹುಮಾನವಾಗಿ ಆಕರ್ಷಕ ಟ್ರೋಫಿ ಕೊಡ್ತಾ ಇದ್ದೀವಿ. ಈ ಒಂದು ಮೂರು ಇವೆಂಟ್ನ ನಮ್ಮ ಸಿದ್ದಾಪುರ ತಂಡ ಗ್ರಾಮದಲ್ಲಿ ಇವತ್ತು ಆಯೋಜಿಸಿದ್ದೀವಿ.
ಎಷ್ಟು ದಿನ ನಡೆಯುತ್ತೆ?
ಇವತ್ತೊಂದಿನ ದಿನಾಂಕ ಇಪ್ಪತ್ತ್ ಮೂರನೇ ತಾರೀಕಿನಂದು ಒಂದಿನ ನಡೆಯುತ್ತೆ ಈ ಒಂದು ಟಗರು ಕಾಳಗ.
ಎಷ್ಟನೇ ವರ್ಷದ ಇದು ಟಗರು ಕಾಳಗ?
ಇದು ಪ್ರಥಮ ವರ್ಷ ರಾಜ್ಯ ಮಟ್ಟದ ಇದರಲ್ಲಿ ಆಡಿಸ್ತಾ ಇದ್ದೀವಿ.
ಮುಂದ್ ವರ್ಷ ನಡೆಸ್ತೀರಾ?
ಇದೇ ರೀತಿ ಸಹಕಾರ, ಜನರ ಸಹಕಾರ, ಸ್ನೇಹಿತರ ಸಹಕಾರ ಎಲ್ಲ ಇದ್ರೆ ಮುಂದಿನ ವರ್ಷ ಆಡ್ಸೋಣ ಅಂತ ಅನ್ಕೊಂಡಿದ್ದೀವಿ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಹರೀಶ್ ಅಂತ.
ನಡುರಾತ್ರಿಯವರೆಗೆ ನಾಲ್ಕು ಹಲ್ಲಿನ ಕುರಿ ಕಾಳಗ ನಡೆದಿತ್ತು. ಈ ಕಾಳಗವನ್ನು ನೋಡಲು ಜನರು ಬಿಸಿಲು ಚಳಿ ಎನ್ನದೆ ಭಾರೀ ಉತ್ಸಾಹದಿಂದ ಭಾಗವಹಿಸಿದ್ದರು. ಕುರಿ ಕಾಳಗದ ಹೆದರಿ ಓಡುವ ಕುರಿಗಳು ನೋಡುಗರ ಬಳಿ ಬಂದಾಗ ಅವರೇ ಹಿಡಿದು ಮಾಲೀಕರಿಗೆ ನೀಡುವ ದೃಶ್ಯಗಳು ಕಂಡುಬಂದವು. ಒಂದು ಕುರಿ ಜೊತೆ ಇಬ್ಬರಿಗಷ್ಟೇ ಕಾಳಗದ ಸ್ಥಳಕ್ಕೆ ಬರಲು ಅವಕಾಶ ಕಲ್ಪಿಸಲಾಯಿತು. ಸುಮಾರು ಇನ್ನೂರಕ್ಕೂ ಅಧಿಕ ಕುರಿಗಳು ಭಾಗವಹಿಸಿದ್ದವು. ಗೆದ್ದ ಕುರಿಗಳಿಗೆ ಆಕರ್ಷಕ ಬಹುಮಾನಗಳನ್ನು ನೀಡಲಾಯಿತು. ಇನ್ನು ಕುರಿಗಳಿಗೆ ವಾಯುಪುತ್ರ, ಸೈಲೆಂಟ್ ಕಿಲ್ಲರ್, ನೀಲಗುಂದ ಗಿಡ್ಡ, ಬೆಳ್ಳುಡಿ ಗಿಡ್ಡ, ಛತ್ರಪತಿ ಬದ್ರಿ, ರಾವಣ, ಇಂಡಿಯನ್ ಆರ್ಮಿ, ಪೈಲ್ವಾನ್, ಹೆಬ್ಬುಲಿ, ದುರ್ಗಿ, ಚೌಡಿ, ಮಿಠಾಯಿ ಸುರಿ ಸೇರಿದಂತೆ ಇನ್ನಿತರ ಹೆಸರುಗಳನ್ನು ಇಡಲಾಗಿತ್ತು.